ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಸ್ಟ್ರೇಲಿಯಾದ ವಿರುದ್ಧ ನಮ್ಮ ಭಾರತದ ತಂಡ ನಿನ್ನೆ ಮೂರನೇ O D I ಪಂದ್ಯದಲ್ಲಿ ಭರ್ಜರಿಯಾಗಿ ಒಂಬತ್ತು ವಿಕೆಟ್ಗಳಿಂದಾದ್ರೆ ಗೆದ್ದಿದೆ. ಇನ್ನು ಈ ಪಂದ್ಯ ಸೋತ ಬಳಿಕ ಆಸೀಸ್ ನಾಯಕ ಆಗಿರುವಂತಹ ಮಿಚೆಲ್ ಮಾರ್ಷ್ ಅವರು ಶಾಕಿಂಗ್ ಹೇಳಿಕೆ ಆದ್ರೆ ಕೊಟ್ಟಿದ್ದಾರೆ. ಇನ್ನು ಈ ಪಂದ್ಯದ ಗೆಲುವಿನ ಬಗ್ಗೆನೂ ಮಾತಾಡಿದ್ದಾರೆ ಮತ್ತು ನಮ್ಮ ಭಾರತದ ಬಗ್ಗೆ ಮಾತಾಡಿದ್ದಾರೆ ಮತ್ತು ಅಂಪೈರ್ ಬಗ್ಗೆನೂ ಕೂಡ ಒಂದೆರಡು ಮಾತಾದ್ರೆ ಆಡಿದ್ದಾರೆ. ಅಷ್ಟಕ್ಕೂ ಮಿಚೆಲ್ ಮಾರ್ಷ್ ಏನೆಲ್ಲ ಹೇಳಿದ್ದಾರೆ ಮತ್ತು ಏನೆಲ್ಲ ಮಾತಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಆಸ್ಟ್ರೇಲಿಯಾ ಮತ್ತು ನಮ್ಮ ಭಾರತ ತಂಡದ ಮೂರನೇ O D I ಪಂದ್ಯದಲ್ಲಿ ಆಸೀಸ್ ನಾಯಕ ಆಗಿರುವಂತಹ ಮಿಚೆಲ್ ಮಾರ್ಷ್ ಅವರು ಈ ಪಂದ್ಯದಲ್ಲೂ ಕೂಡ ಟಾಸ್ ಆದ್ರೆ ಗೆಲ್ತಾರೆ. ಟಾಸ್ ಗೆದ್ದಂತ ಮಿಚೆಲ್ ಮಾರ್ಷ್ ಅವರು ಬ್ಯಾಟಿಂಗ್ ಆದ್ರೆ ತಗೊಂತಾರೆ ಅಂತಾನೆ ಹೇಳ್ಬೋದು ಈ ಪಂದ್ಯದಲ್ಲಿ. ಇನ್ನು ಬ್ಯಾಟಿಂಗ್ ಗೆ ಬಂದಂತ ಆಸ್ಟ್ರೇಲಿಯಾದ ಪರ ಅಂತ ಬ್ಯಾಟಿಂಗ್ ಯಾರು ಮಾಡ್ಲಿಲ್ಲ ಮತ್ತು ಅಂತ ಪರ್ಫಾರ್ಮ್ ಯಾರು ಮಾಡ್ಲಿಲ್ಲ ಅಂತಾನೆ ಹೇಳ್ಬೋದು. ಮಿಚೆಲ್ ಮಾರ್ಷ್ ನಲವತ್ತೊಂದು ಮತ್ತು ಟ್ರಾವಿಸ್ ಹೆಡ್ ಇಪ್ಪತ್ತೊಂಬತ್ತು ಮತ್ತು ಶಾರ್ಟ್ ಮೂವತ್ತು, ಮ್ಯಾಥ್ಯೂ ರನ್ಸ್ ಐವತ್ತಾರು ಬಿಟ್ರೆ ಅಂತ ಬ್ಯಾಟಿಂಗ್ ಯಾರು ತೋರ್ಸ್ಲಿಲ್ಲ ಅಂತಾನೆ ಹೇಳ್ಬೋದು ಆಸ್ಟ್ರೇಲಿಯಾದ ಪರ. ಇನ್ನು ಆಸ್ಟ್ರೇಲಿಯಾ ಬಂದ್ಬಿಟ್ಟು ಎರಡ್ ನೂರ ಮೂವತ್ತಾರು ರನ್ಗಳಿಗೆ ಆಲ್ಔಟ್ ಆಗುತ್ತೆ ನಲವತ್ತಾರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ. ಇನ್ನು ನಮ್ಮ ಭಾರತದ ಪರ ಬೌಲಿಂಗ್ ಕೂಡ ಸಖತ್ತಾಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹರ್ಷಿತ್ ರಾಣಾ ನಾಲ್ಕು ವಿಕೆಟ್ ತೆಗೆದ್ರೆ ಪ್ರಸಿದ್ಧ ಕೃಷ್ಣ, ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಮತ್ತು ಮೊಹಮ್ಮದ್ ಸಿರಾಜ್ ಒಂದು ತಲಾ ವಿಕೆಟ್ ಆದ್ರೆ ತೆಗಿತಾರೆ. ಇನ್ನು ವಾಷಿಂಗ್ಟನ್ ಸುಂದರ್ ಎರಡು ವಿಕೆಟ್ ಆದ್ರೆ ತೆಗಿತಾರೆ. ಆನಂತರ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದಂತ ನಮ್ಮ ಭಾರತದ ಪರ ಇಂಡಿಯಾ ಬಂದ್ಬಿಟ್ಟು ಮೂವತ್ತೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಈ ಚೇಸ್ ಆದ್ರೆ ಚೇಸ್ ಮಾಡಿ ಬಿಸಾಕ್ತಾರೆ. ಚೇಸಿಂಗ್ ಅಲ್ಲಿ ಬಂದ್ಬಿಟ್ಟು ರೋಹಿತ್ ಶರ್ಮಾ ನೂರ ಇಪ್ಪತ್ತೊಂದು ಹೊಡೆದ್ರೆ ಶುಭ್ಮನ್ ಗಿಲ್ ಇಪ್ಪತ್ನಾಲ್ಕು ರನ್ ಆಡಿ ಔಟ್ ಆಗ್ತಾರೆ. ಇನ್ನು ನಮ್ಮ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಬಂದ್ಬಿಟ್ಟು ಎಪ್ಪತ್ನಾಲ್ಕು ರನ್ ಆಡ್ತಾರೆ ಅಂತಾನೆ ಹೇಳ್ಬೋದು ರೋಹಿತ್ ಜೊತೆ ಸಾಥ್ ಕೊಟ್ಟು. ಇನ್ನು ಈ ವಿರಾಟ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ ಮಿಚೆಲ್ ಮಾರ್ಷ್. ಪಂದ್ಯ ಸೋತ ಬಳಿಕ ಏನೆಲ್ಲ ಮಾತನಾಡಿದ್ದಾರೆ ಆಸ್ಟ್ರೇಲಿಯಾದ ನಾಯಕ ಮಿಚೆಲ್ ಮಾರ್ಷ್ ಅಂತ ನೋಡೋದಾಯ್ತು ಅಂತಂದ್ರೆ, ಹೌದು, ಈ ಪಂದ್ಯದಲ್ಲಿ ನಾವು ಕಳಪೆ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕಳಪೆ ಮಾಡಿದ್ದೇವೆ, ಅದರಲ್ಲೂ ನಾವು ಒಪ್ಪಿಕೊಳ್ಳುತ್ತೇವೆ. ಆದರೆ ನಮಗೆ ಅಂಪೈರ್ ಇಂದ ಮೋಸ ಆಗಿದೆ ಅಂತಂದು ಮಿಚೆಲ್ ಮಾರ್ಷ್ ಆದ್ರೆ ಹೇಳ್ತಾರೆ. ವಿರಾಟ್ ಕೊಹ್ಲಿದು ಬಂದ್ಬಿಟ್ಟು ಇಪ್ಪತ್ತು ರನ್ ಇರುವಾಗ ಔಟ್ ಆಗಿರ್ತಾರೆ ಮತ್ತು ಆವಾಗ ಅದು ಅಂಪೈರ್ ಅಂಪೈರ್ಸ್ ಕಾಲ್ ಅಂತ ಬರುತ್ತೆ. ಆವಾಗ ಅಂಪೈರ್ ಸ್ವಲ್ಪ ಥಿಂಕ್ ಮಾಡಿ ವಿಕೆಟ್ ಏನಾದ್ರೂ ಕೊಟ್ಟಿದ್ರೆ ವಿರಾಟ್ ಕೊಹ್ಲಿ ಆವಾಗ್ಲೇ ಔಟ್ ಆಗ್ತಿದ್ರು. ಈ ಮ್ಯಾಚ್ ಟರ್ನ್ ಆದ್ರೂ ಆಗ್ಬೋದಾಗಿತ್ತು ಮತ್ತು ಅಂಪೈರ್ ಮಾಡಿದ ಒಂದು ತಪ್ಪಿನಿಂದ ನಮಗೆ ಸ್ವಲ್ಪ ನೋವಾಗಿದೆ ಅಂತಂದು ಮಿಚೆಲ್ ಮಾರ್ಷ್ ಆದ್ರೆ ಹೇಳಿದ್ದಾರೆ. ಇನ್ನು ಟೀಮ್ ಇಂಡಿಯಾದ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಟೀಮ್ ಇಂಡಿಯಾ ಇವತ್ತಿನ ಪಂದ್ಯದಲ್ಲಿ ಅದ್ಭುತ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಅದ್ಭುತವಾಗಿ ಮಾಡಿದೆ ಮತ್ತು ನಾವು ಟಾಸ್ ಗೆದ್ದು ಬ್ಯಾಟಿಂಗ್ ತಗೊಂಡಿದ್ದೆ ನಮ್ಮ ತಪ್ಪು ಅಂತಂದು ಮಿಚೆಲ್ ಮಾರ್ಷ್ ಆದ್ರೆ ಹೇಳಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಎರಡ್ ಸಾವಿರದ ಇಪ್ಪತ್ತೇಳರ O D I world cup ಆಡೋದು ನನಗೂ ಕೂಡ ಸಂತೋಷವಾಗುತ್ತಿದೆ ಮತ್ತು ವಿರಾಟ್ ಕೊಹ್ಲಿ ಆಡ್ತಾರೆ ಎಂಬುದು ಅದು ಕೂಡ ನನಗೆ ಸಂತೋಷವಾಗುತ್ತಿದೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಈ ಪಂದ್ಯದಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ದರು. ಕಳೆದೆರಡು ಪಂದ್ಯಗಳಲ್ಲಿ ಆಡದೇ ಇರುವಂತ ವಿರಾಟ್ ಅವರು ಈ ಮ್ಯಾಚ್ ಅಲ್ಲಿ ಫಾರ್ಮಿಗೆ ಬಂದದ್ದು ನಮಗೂ ಕೂಡ ಖುಷಿ ತಂದಿದೆ ಎಂದು ಮಿಚೆಲ್ ಮಾರ್ಷ್ ಆದ್ರೆ ಹೇಳಿದ್ದಾರೆ. ಆನಂತರ ಸ್ವಲ್ಪ ಅಂಪೈರ್ ಬಗ್ಗೆನೂ ಕೂಡ ಮಾತಾಡ್ತಾರೆ. ಅಂಪೈರ್ ಏನಾದ್ರು ವಿರಾಟ್ ಕೊಹ್ಲಿ ಔಟ್ ಏನಾದ್ರು ಕೊಟ್ಟಿದ್ರೆ ಮ್ಯಾಚ್ ಟರ್ನ್ ಆದ್ರೂ ಆಗ್ಬೋದಾಗಿತ್ತು ಮತ್ತು ಈ ಅಂಪೈರ್ ಇಂದ ನಮಗೆ ಸ್ವಲ್ಪ ನೋವಾಗಿದೆ ಅಂತಂದು ಮಿಚೆಲ್ ಮಾರ್ಷ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.